ನಮಸ್ಕಾರ ಸ್ನೇಹಿತರೆ, ಇದು ರಾಜ್ಯ ರಾಜಕಾರಣದ ಸ್ಫೋಟಕ ಸುದ್ದಿ. ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರ ಬಹುದೊಡ್ಡ ಕನಸು ಈ ರಾಜ್ಯದ CM ಆಗಬೇಕು ಅಂತ. ಕಾಂಗ್ರೆಸ್ನಲ್ಲಿ ಆ ಕನಸು ಈಡೇರದಂತೆ ಕಾಣ್ತಾ ಇಲ್ಲ. ಅದನ್ನ ಸಾಧಿಸೋದಿಕ್ಕೆ ಈಗ DK entry ಆಗ್ತಾ ಇದ್ದಾರಾ? ಈಗ ಈ ವಿಚಾರ ಯಾಕೆ ಪ್ರಸ್ತುತ ಅನ್ಸುತ್ತೆ ಅಂದ್ರೆ, DK Shivakumar ಅವರು ಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರವರು AICC ಅಧ್ಯಕ್ಷ ಖರ್ಗೆ ಅವರ ಲಕ್ಷ್ಮಣ ರೇಖೆಯನ್ನ ದಾಟಿ ಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ DK Shivakumar ಅವರು. ಖರ್ಗೆ ಏನ್ ಹೇಳಿದ್ರು? ಕುಂಭಮೇಳದಿಂದ ಬಡತನ ನಿರ್ಮೂಲನೆ ಆಗುತ್ತಾ, ಬಡವರ ಹೊಟ್ಟೆ ತುಂಬುತ್ತಾ ಅಂತ. ಅಂದ್ರೆ ಖರ್ಗೆ ಮಾತಿಗೆ ಕ್ಯಾರೆ ಅನ್ನದೇ ಕುಂಭಮೇಳಕ್ಕೆ ಹೋಗ್ ಬಂದ್ರು DK. ಇದರ ಅರ್ಥ ಏನು? ಕಾಂಗ್ರೆಸ್ ವಲಯದಲ್ಲಂತೂ ಈಗಾಗಲೇ CM ಬದಲಾವಣೆ ವಿಚಾರ ಬಿರುಗಾಳಿ ಎದ್ದೇಳಿಸಿದೆ. DK Shivakumar ಅವರು ಹೇಳ್ತಾರೆ, 2.5 ವರ್ಷ 2.5 ವರ್ಷ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ. ಆ ಕಡೆ ಸಿದ್ದರಾಮಯ್ಯನವರ ಬಣದವರು ಸುತಾರಾಮ್ DK CM ಆಗೋದಿಕ್ಕೆ ಬಿಡೋದೇ ಇಲ್ಲ ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಆ ಕಡೆ DK CM ಆಗೋ ಕನಸಿಗೆ ದಲಿತ CM ಅನ್ನೋ ಕೂಗು ಇನ್ನಿಲ್ಲದಂತೆ ಕಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ DKಗೆ ಚೆಕ್ ಮೇಟ್ ಕೊಡ್ತಾ ಇದ್ದಾರೆ. ಇದೇ ವರ್ಷ ನವೆಂಬರ್ಗೆ 2.5 ವರ್ಷ ಆಗುತ್ತೆ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು. ನವೆಂಬರ್ಗೆ ಮೊದಲೇ ಕಾಂಗ್ರೆಸ್ನಲ್ಲಿ ಭೀಕರ ಬಿರುಗಾಳಿ ಏಳೋ ಎಲ್ಲ ಸಾಧ್ಯತೆಗಳಿದ್ದಾವೆ. ಇನ್ನು ಕಾಯೋದ್ರಲ್ಲಿ ಪ್ರಯೋಜನ ಇಲ್ಲ, ನನ್ನ ದಾರಿ ನಾನು ನೋಡ್ಕೊಳ್ಳಲೇಬೇಕು ಅನ್ನುವ ನಿರ್ಧಾರಕ್ಕೆ ಬಂದ್ರ DK. ನಿಜಕ್ಕೂ ಸಿದ್ದರಾಮಯ್ಯ ಅಂಡ್ ಟೀಮ್ ಕೊಟ್ಟ ಮಾತಿಗೆ ತಪ್ಪಿಬಿಟ್ರಾ? DK Shivakumar ಅವರು ಯಾವ ದೊಡ್ಡ ಆಪರೇಷನ್ಗೆ ಕೈ ಹಾಕಿರೋದು? ಸತೀಶ್ ಜಾರಕಿಹೊಳಿ ಅವರ ರಿಪ್ಲೈ ಏನಾಗಿರಬಹುದು? ಮನಸ್ಸು ಮಾಡಿ ಆಯ್ತಾ DK BJP ಬರೋದಿಕ್ಕೆ? ಏನಿ ವಿಚಾರ, ಎಲ್ಲ ಬೆಳವಣಿಗೆಗಳ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಕುಂಭಮೇಳ ಅನ್ನೋ ವಿಚಾರ ಬಂದ್ರೆ ಅಲ್ಲಿ ಬಿಜೆಪಿ ಅನ್ನೋ ವಿಚಾರ ಬಂದ್ಬಿಡುತ್ತೆ. ಒಂದರ್ಥದಲ್ಲಿ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ಈ ಸಂದರ್ಭದಲ್ಲೇ DK ಕುಂಭಮೇಳಕ್ಕೆ ಹೋಗಿ ಬಂದಿದ್ದು, ಅದು ಕುಟುಂಬ ಸಮೇತರಾಗಿ. ತಮ್ಮದೇ ಪಕ್ಷದ ಅಧ್ಯಕ್ಷರು ಕುಂಭದ ಬಗ್ಗೆ ಇನ್ನಿಲ್ಲದಂತೆ ಲೇವಡಿ ಮಾಡಿದ್ರೂ ಸಹ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಪ್ರಯಾಗ್ರಾಜ್ಗೆ ಹೋಗಿ ಗಂಗೆಯಲ್ಲಿ ಮಿಂದೆದ್ದು ಬಂದ್ರು DK. ಇದನ್ನೇ ಇಟ್ಕೊಂಡು ಬಿಜೆಪಿಯವರು ದಿನ ಬೆಳಗಾದ್ರೆ ಖರ್ಗೆ ಅವರಿಗೆ ರುಬ್ಬುತ್ತಾ ಇದ್ದಾರೆ. DK ಬಂದ್ರಲ್ಲ ಕುಂಭಮೇಳಕ್ಕೆ, ಈಗೇನ್ ಹೇಳ್ತೀರಾ? ನೀವೇ ಹೇಳಿದ್ರಿ ಬಡತನ ನಿರ್ಮೂಲನೆ ಆಗುತ್ತಾ, ಹೊಟ್ಟೆ ತುಂಬುತ್ತಾ ಅಂತ. DK ಅವರಿಗೆ ಆ ಪ್ರಶ್ನೆ ಕೇಳಿ ಅಂತ ಬಿಜೆಪಿಯವರು ತಿವಿತಾ ಇದ್ದಾರೆ. ಈ ಹಿಂದೆನೆ DK ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಶಿಂದೆ ಮಾಡಿದ್ರು ಅದೇ ರೀತಿ ಮಾಡ್ತಾರೆ ಅನ್ನೋ ಊಹಾಪೋಹಗಳು ಎದ್ದಿತ್ತು. ಈಗ ಅಧಿಕಾರ ಹಂಚಿಕೆ ವಿಚಾರ ಹತ್ರ ಬರ್ತಾ ಇದ್ದಂತೆ ಅದು ಮತ್ತೆ ಗರಿಗೆದರಿದೆ. DK ಕೈಗೆ ಕೈ ಕೊಟ್ಟು ಕಮಲ ಹಿಡಿತಾರ? ಹಲವಾರು ವರ್ಷಗಳಿಂದ CM ಆಗ್ಬೇಕು ಅನ್ನೋ ಕನಸು ಹೊತ್ತಿರೋರು DK Shivakumar ಅವರು. ಈಗ ಕಾಂಗ್ರೆಸ್ನಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳು ಅದಕ್ಕೆ ಪೂರಕ ಆಗಿಲ್ಲ. DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, ಆದರೆ ಕಾಂಗ್ರೆಸ್ ಪಕ್ಷದಿಂದ ಅಲ್ಲ, ಅದು ಬಿಜೆಪಿಯಿಂದ ಅನ್ನೋದಕ್ಕೆ ಈಗ ರೆಕ್ಕೆ ಪುಕ್ಕಗಳು ಸಿಕ್ಕಿದೆ. ಕುಂಭಮೇಳದಲ್ಲಿ ಭಾಗಿಯಾಗೋದಕ್ಕೆ ಯೋಗಿ ಸರ್ಕಾರ ಪ್ರತ್ಯೇಕವಾಗಿ DK Shivakumar ಅವರಿಗೆ ಇನ್ವಿಟೇಷನ್ ಕೊಟ್ಟಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಬಿಜೆಪಿ ಅವರೇ ಬಲೆ ಹಾಕ್ಬಿಟ್ರ?
ಅದು ಡಿಕೆಶಿ ಅವರನ್ನ ವಿಮಾನ ನಿಲ್ದಾಣದಲ್ಲಿ ಯೋಗಿ ಸಚಿವ ಸಂಪುಟದ ಸಚಿವರೇ ಸ್ವಾಗತ ಮಾಡಿರುವುದು ವಿಶೇಷ. ಖರ್ಗೆ ಅವರು ಕುಂಭದ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರೆ ಸಿದ್ದರಾಮಯ್ಯನವರು ಅದಕ್ಕೆ ಸಪೋರ್ಟ್ ಸಹ ಮಾಡಿದ್ರು. ಈ ಕಡೆ ಡಿಕೆ ಅವರಿಬ್ಬರಿಗೂ ವಿರುದ್ಧವಾಗಿ ಕುಂಭಕ್ಕೆ ಹೋಗ್ ಬಂದ್ರು. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದ್ದೇ ನಿಜವಾಗಿದ್ರೆ ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಹಸ್ತಾಂತರ ಮಾಡಬೇಕಾಗತ್ತೆ. ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿಬೇಕಾಗತ್ತೆ. DK ಶಿವಕುಮಾರ್ ಅವರ ಪಟ್ಟಾಭಿಷೇಕ ಆಗಬೇಕು. ಈ ಬಗ್ಗೆ ಖರ್ಗೆ ಅವರು ಮಾತಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಇಲ್ಲ. ಸದ್ಯ ರಾಜ್ಯ ಕಾಂಗ್ರೆಸ್ ಕತೆ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಡಿಕೆನ ಶತಾಯಗತಾಯ ಸಿಎಂ ಹುದ್ದೆಗೆ ಏರೋದನ್ನ ತಡಿಬೇಕು ಅಂತೇಳಿ ದಲಿತ ಸಿಎಂ ಕೂಗು ಪದೇ ಪದೇ ಹೇಳ್ತಾ ಇದೆ. ಹಾಗಾಗಿ ನಾನು ಹೇಳಿದ್ದು, ಇದೇ ವರ್ಷದ ನವೆಂಬರ್ ಹೊತ್ತಿಗೆ ಅಧಿಕಾರ ಹಂಚಿಕೆ ವಿಚಾರವಾಗಿ ಕಾಂಗ್ರೆಸ್ನಲ್ಲಿ ದೊಡ್ಡದೊಂದು ಮಹಾ ಕಾಳಗ ನಡೆದರೂ ಯಾವುದೇ ಆಶ್ಚರ್ಯ ಇಲ್ಲ. ಇಷ್ಟು ದಿವಸ ದಲಿತ ನಾಯಕರು, ಸಿದ್ದರಾಮಯ್ಯನವರ ಬೆಂಬಲಿಗರು ಮೀಟಿಂಗ್ ಮಾಡ್ತಾ ಇದ್ರು. ಈಗ ಖರ್ಗೆ ಅವರ ನೇತೃತ್ವದಲ್ಲಿ ದಲಿತ ನಾಯಕರು ಒಗ್ಗೂಡಿ ಮೀಟಿಂಗ್ ಮಾಡ್ತಾ ಇರೋದು DK ಶಿವಕುಮಾರ್ ಅವರಿಗೆ ಅನ್ನಿಸತೊಡಗಿದೆ, ನನ್ನ ಕನಸಿಗೆ ಕೊಳ್ಳಿ ಇಡ್ತಾ ಇದ್ದಾರೆ ಇವರು ಅಂತ. ಈ ಹಿಂದೆ ದಲಿತರು ಒಟ್ಟುಗೂಡಿ ಸಭೆ ಮಾಡೋದಕ್ಕೆ ಮುಂದಾದಾಗ ದಿಲ್ಲಿಗೆ ಹೋಗಿ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಮಾಡಿ ಅದನ್ನು ತಡೆಯುವಲ್ಲಿ DK ಶಿವಕುಮಾರ್ ಅವರು ಆಗ ಯಶಸ್ವಿಯಾಗಿದ್ರು. ಈಗ ಮತ್ತೊಮ್ಮೆ KN Rajanna, Satish Jarkiholi, doctor G Parameshwar ಸೇರಿದಂತೆ ಸಿದ್ದರಾಮಯ್ಯ ಬಣದವರು ಮತ್ತೆ ದಲಿತ ಮೀಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನಿಮಗೆ ಗೊತ್ತೇ ಇದೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ದಲಿತ ಕೋಟಾದಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಸಿಎಂ ಆಕಾಂಕ್ಷಿಗಳ ಪಟ್ಟಿ ದಿನದಿಂದ ದಿನಕ್ಕೆ ಹನುಮಂತನ ಬಾಲದ ರೀತಿ ಬೆಳೀತಾನೇ ಇದೆ. ಸಹಜವಾಗಿ ಇದು ಡಿಕೆ ನಿದ್ದೆಗೆಡಿಸಿದೆ. ಹಿಂಗೆ ಹೋದ್ರೆ ಮುಂದೆ ಕೆಪಿಸಿಸಿ ಅಧ್ಯಕ್ಷ ಹುದ್ದೆನೂ ನನಗೆ ಉಳಿಯೋದಿಲ್ಲ ಅಂತ ಎಚ್ಚೆತ್ತುಕೊಂಡಿದ್ದಾರೆ DK ಶಿವಕುಮಾರ್. ಈಗ ದಲಿತ ನಾಯಕರೆಲ್ಲ ಒಟ್ಟುಗೂಡಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ದಿಲ್ಲಿಗೆ ಹೋಗಿ DK ಶಿವಕುಮಾರ್ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡಲಿದ್ದಾರೆ ಅನ್ನುವ ಊಹಾಪೋಹಗಳು ಈಗ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇರೋದು. ಇಲಾಖೆಯ ವಿಚಾರ ಅಂತೇಳಿ ಡೆಲ್ಲಿಗೆ ವಿಸಿಟ್ ಮಾಡಿ ಹೈಕಮಾಂಡ್ ಭೇಟಿ ಮಾಡುವ ಲೆಕ್ಕಾಚಾರದಲ್ಲಿದ್ದಾರೆ ದಲಿತ ನಾಯಕರು. ಅನಾವಶ್ಯಕವಾಗಿ DK ಶಿವಕುಮಾರ್ ಅವರು ಅಧಿಕಾರ ಹಂಚಿಕೆಯಾಗಿದೆ ಅಂತ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ರಾಜ್ಯ ರಾಜಕಾರಣದಲ್ಲಿ ಅಂತ ದೂರು ಕೊಡ್ತಾ ಇದ್ದಾರೆ ಹೈಕಮಾಂಡ್ಗೆ. ಯಾವಾಗೆಲ್ಲ DK ಶಿವಕುಮಾರ್ ಅವರು ಅಧಿಕಾರ ಹಂಚಿಕೆಯ ಬಗ್ಗೆ ಪ್ರಸ್ತಾಪ ಮಾಡ್ತಾರೋ ಆಗೆಲ್ಲ ಸಿದ್ದರಾಮಯ್ಯ ಅವರ ಬಣದಿಂದ ಸತೀಶ್ ಜಾರಕಿಹೊಳಿ ಅವರು, KN ರಾಜಣ್ಣರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದೆ ಬಂದು ದಲಿತ ಸಿಎಂ ಕೂಗೇಳಿಸ್ತಾರೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವ ಕೂಗೇಳಿಸ್ತಾರೆ. ನಿಮಗೆ ಗೊತ್ತೇ ಇದೆ, ಇತ್ತೀಚೆಗೆ ನಡೆದ ವಾಲ್ಮೀಕಿ ಜಾತ್ರೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಅಭಿಮಾನಿಗಳು ಬಹಿರಂಗವಾಗಿ ಕೂಗೇಳಿಸಿದ್ರು, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಅಂತ. ಈ ರೀತಿಯ ಬೆಳವಣಿಗೆಗಳು DK ಶಿವಕುಮಾರ್ ಅವರಿಗೆ ಪಾಸಿಟಿವ್ ಅಲ್ಲ, ಕಾಂಗ್ರೆಸ್ ಪರಿಸ್ಥಿತಿ ಎತ್ತು ಏರಿಗೆ ಇಳಿದ್ರೆ ಕೋಣ ನೀರಿಗಿಳಿತು ಅನ್ನುವಂತಾಗಿದೆ. ಬಣ ಬಡಿದಾಟ ಜೋರಾಗ್ತಾ ಇದೆ. ಒಂದಂತೂ ಕ್ಲಾರಿಟಿ ಸಿಕ್ಕಿದೆ DK Shivakumar ಅವರಿಗೆ, ಎಲ್ಲಿಯವರೆಗೂ ಸಿದ್ದರಾಮಯ್ಯನವರು ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗಿರ್ತಾರೋ ಅಲ್ಲಿಯವರೆಗೂ ಅವರು ಮತ್ತು ಅವರ ಬಣದವರು ನನಗೆ CM ಆಗೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನೇನ್ ಮಾಡ್ಬೇಕು, ನನ್ನ ದಾರಿ ನಾನ್ ನೋಡ್ಕೋಬೇಕು ಅನ್ನೋ ನಿರ್ಧಾರಕ್ಕೆ ಬಂದಾಗಿದೆ DK. ಸಿದ್ದರಾಮಯ್ಯನವರು ಖುದ್ದು ಅವರ ಬಾಯಿಂದಲೇ ಹೇಳಿದರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತ. ಅಂದ್ರೆ DK ಅವರ ಅಧಿಕಾರ ಒಪ್ಪಂದ ಸೂತ್ರನ ಸಾರಾ ಸಗಟಾಗಿ ಅಲ್ಲಗಳದಂತಾಯಿತು. ಇನ್ನು ಸಿದ್ದು ಬೆಂಬಲಿಗರಂತೂ ಇನ್ನೂ ಒಂದೆಜ್ಜೆ ಮುಂದೆ ಹೋಗಿ ಅಧಿಕಾರ ಹಂಚಿಕೆ ಯಾವ ಒಪ್ಪಂದನೂ ಇಲ್ಲ, ಮಣ್ಣಂಗಟ್ಟೆನೂ ಇಲ್ಲ, CM ಬದಲಾವಣೆ ಮಾಡೋ ಪ್ರಶ್ನೆ ಅಂತೂ ಬರೋದೇ ಇಲ್ಲ ಅಂತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ DK Shivakumar ಅವರು ಸಹ ಈ ಹಿಂದೆನೆ ಒಂದು ಹೇಳಿಕೆ ಕೊಟ್ಟಿದ್ರು, ಅಧಿಕಾರನ ಸಿಗದೇ ಇದ್ರೆ ಒದ್ದು ಕಿತ್ಕೋಬೇಕು ಅಂತ. ಹಾಗಾಗಿ ಸಹಜವಾಗಿ ರಾಜಕಾರಣದಲ್ಲಿ ಅಧಿಕಾರ ಬೇಕು ಅಂದ್ರೆ ತಂತ್ರಕ್ಕೆ ಪ್ರತಿತಂತ್ರ ಎಣೆಯಲೇಬೇಕಾಗುತ್ತೆ. ಈಗ DK ಅವರು ಮತ್ತು ಸಿದ್ದು ಬಣದವರು ಮಾಡ್ತಾ ಇರೋದು ಅದೇ. ಇಲ್ಲಿ DK Shivakumar ಅವರಿಗೆ ಹೈಕಮಾಂಡ್ ಬೆಂಬಲ ಇದೆ, ಸಿದ್ದರಾಮಯ್ಯನವರಿಗೆ ಶಾಸಕರ ಬೆಂಬಲ ಇದೆ. ಈಗ ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೂ ಕಂಟಕ ಬಂದಿರೋದ್ರಿಂದ ಅದು ಹೋದ್ರೆ ಪಕ್ಷದ ಮೇಲಿನ ಹಿಡಿತನೇ ಕೈ ಬಿಟ್ಟೋದಂತಾಗತ್ತೆ DK ಶಿವಕುಮಾರ್ರಿಂದ. ಇನ್ನ ಮುಖ್ಯಮಂತ್ರಿ ಹುದ್ದೆಗೆ ದೊಡ್ಡ ಹಿನ್ನಡೆಯಾದಂತೆ. ಯುವ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆಯಲ್ಲೂ ಸಹ DK Shivakumar ಅವರ ಕೈ ಮೇಲಾಗಿದೆ. ಈಗ ಕರ್ನಾಟಕ ಹಾಲು ಒಕ್ಕೂಟದ ಚುನಾವಣೆ ಬರ್ತಾ ಇದೆ, ಅಲ್ಲೂ ಸಹ ತಮ್ಮ ಬಣದವರನ್ನೇ ಕೂರಿಸೋದಕ್ಕೆ DK Shivakumar ಅವರು ಪ್ರಯತ್ನ ಮುಂದುವರಿಸಿದ್ದಾರೆ. ಈ ಹಿಂದಿನಿಂದಲೂ ಈ ಮಾತಿತ್ತು, ಜೆಡಿಎಸ್ನ ಶಾಸಕರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರ್ತಾರೆ DK Shivakumar ಅವರು ಅಂತ. ಈಗ ಮತ್ತೆ ಅದು ಚಾಲ್ತಿಗೆ ಬರ್ತಾ ಇದೆ. ಇಲ್ಲಿ ಒಂದು ವೇಳೆ ಕಾಂಗ್ರೆಸ್ನಿಂದ ಶಾಸಕರ ಬಲ ಅಷ್ಟಾಗಿ ಸಿಗದೆ ಹೋದ್ರೆ ಜೆಡಿಎಸ್ ನಿಂದ ಬರ್ತಕ್ಕಂಥ 12 ಜನ ಶಾಸಕರ ಬಲ ಸಹಜವಾಗಿ DKಗೆ ಸಿಗುತ್ತೆ. CM ಹುದ್ದೆಯ ದಾವೆದಾರಿಕೆಯನ್ನ ಮತ್ತಷ್ಟು ಸ್ಟ್ರಾಂಗ್ ಆಗಿ ಹೂಡಬಹುದು. ಒಂದೇ ಏಟಿಗೆ ಎರಡು ಹಕ್ಕಿ ಹೊಡೆದಂಗೆ, ಒಂದು ಒಕ್ಕಲಿಗ ನಾಯಕ HD Kumaraswamy ಅವರ ಪಕ್ಷನ ಒಡೆದು ನಾನೇ ರಾಜ್ಯದಲ್ಲಿ ಪ್ರಬಲ ಒಕ್ಕಲಿಗ ನಾಯಕ ಅನ್ನೋ ಸಂದೇಶ ಕೊಟ್ಟಂಗೆ, ಇನ್ನೊಂದ್ ಕಡೆ MLAಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳುವ ಮೂಲಕ ಸಿದ್ದು ಬಣಕ್ಕೆ ಟಾಂಗ್ ಕೊಡೋ ಪ್ರಯತ್ನ. ಇತ್ತೀಚೆಗೆ ಹಳೆ ಮೈಸೂರು ಭಾಗದಲ್ಲಿ ನಡೆದಂತಹ ಕೃತಜ್ಞತಾ ಸಮಾರಂಭದಲ್ಲಿ ಬಹಿರಂಗವಾಗಿ ಜೆಡಿಎಸ್ ಶಾಸಕರಿಗೆ ಕಾಂಗ್ರೆಸ್ಗೆ ಬನ್ನಿ ಅಂತ ಆಫರ್ ಕೊಟ್ಟಿದ್ರು DK. ಈಗ ಕಾನ್ಸಂಟ್ರೇಷನ್ DK Shivakumar ಯಾವ್ದ್ರ ಕಡೆ ಮಾಡ್ತಾ ಇದಾರಪ್ಪ ಅಂದ್ರೆ ಶಾಸಕರ ಬಲವನ್ನು ಹೆಚ್ಚಿಸಿಕೊಳ್ಳುವ ಬಗ್ಗೆ. ಒಂದು ವೇಳೆ ಏನಾದ್ರೂ ಪೈಪೋಟಿ ಆಯ್ತು ನವೆಂಬರ್ ತಿಂಗಳಲ್ಲಿ ಅಂದ್ರೆ ಒಂದು ಬಣನ ಶಿಂದೆ ರೀತಿ ಎತ್ತಾಕೊಂಡು ಬರೋದು, ಬಿಜೆಪಿಯ ಬಾಹ್ಯ ಬೆಂಬಲದೊಂದಿಗೆ ಮಹಾರಾಷ್ಟ್ರದ ಮಾಡೆಲ್ನಲ್ಲಿ ಸರ್ಕಾರ ರಚನೆ ಮಾಡೋ ಪ್ರಯತ್ನ. ಇದರಲ್ಲಿ ನಿಜಕ್ಕೂ DK Shivakumar success ಆಗ್ತಾರಾ? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.